ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಸಾಲವೇನಾದರೂ ನಿಮಗೆ ಹೆಚ್ಚಾಗಿ ಸಾಲದಿಂದ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ ಇವತ್ತು ನಾನು ತಿಳಿಸ್ಕೊಡುವಂಥ ಒಂದಷ್ಟು ಪರಿಹಾರಗಳನ್ನು ನೀವು ಮಾಡಿಕೊಂಡಿದ್ದೆ ಆದಲ್ಲಿ ನಿಮ್ಮ ಸಂಪೂರ್ಣ ಸಾಲವೂ ಕೂಡ ತೀರಿ ಹಣಕಾಸಿನ ಸಮಸ್ಯೆಗಳೆಲ್ಲ ದೂರವಾಗಿ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುವಂಥ ಯೋಗ ನಿಮ್ಮದಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ನಾಳೆ ಮಂಗಳವಾರದ ದಿನ ಈ ಚಿಕ್ಕ ಮೂಟೆಯನ್ನು ಕಟ್ಟಿ ಮಹಾಲಕ್ಷ್ಮಿ ಫೋಟೋ ಮುಂದೆ ಇಡಿ. ಎಷ್ಟೇ ಕೋಟಿ ಸಾಲವಿದ್ರೂ ಕೂಡ ಆದಷ್ಟು ಬೇಗ ತೀರಿ ಹೋಗುತ್ತೆ. ಮತ್ತು ನೀವು ಜೀವನದಲ್ಲಿ ಸಾಲ ಮಾಡುವಂತಹ ಒಂದು ಪ್ರಸಂಗ ಎಂದಿಗೂ ಕೂಡ ಬರೋಲ್ಲ. ನೀವು ಊಹಿಸದಷ್ಟು ಬೇಗ ಸಾಲ ತೀರಿ ಹೋಗುತ್ತೆ ಎಂದು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಈ ವಿಡಿಯೋ ತಿಳಿದುಕೊಳ್ಳುವ ಮುಂಚೆ ಈ ವಿಡಿಯೋ ಒಂದು ಚಿಕ್ಕ ಲೈಕ್ ಕೊಡಿ ಸ್ನೇಹಿತರೆ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಒಳ್ಳೆಯ ತಂತ್ರಸಾರ ಮಾಹಿತಿಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹಾಗೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಆಗಲೇ ನಿಮಗೆ ಅರ್ಥವಾಗುವುದು. ಈ ಚಿಕ್ಕ ಗಂಟನ್ನು ಲಕ್ಷ್ಮೀ ಫೋಟೋ ಮುಂದೆ ಇಟ್ಟರೆ ಸಾಕು, ಸಂಪಾದನೆ ಹೆಚ್ಚಾಗುತ್ತೆ, ನಿಮ್ಮ ಸಾಲವೆಲ್ಲ ತೀರಿ ಹೋಗುತ್ತೆ. ಲಕ್ಷ ಅಲ್ಲ, ಕೋಟಿ ಕೋಟಿ ಹಣ ಸಂಪಾದನೆ ಮಾಡುವಂಥ ಅದೃಷ್ಟ ನಿಮ್ಮದಾಗತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗತ್ತೆ. ಆದ್ದರಿಂದ ಈ ಚಿಕ್ಕ ಪರಿಹಾರ ತಪ್ಪದೆ ಮಾಡಿಕೊಳ್ಳಿ. ಸಾಲವಿದೆ ಎಂದು ಸಾಕಷ್ಟು ಜನರು ಚಿಂತೆಗೀಡಾಗ್ತಾರೆ. ಅದನ್ನು ಹೇಗಾದರೂ ತೀರಿಸಿ ಋಣಮುಕ್ತರಾಗಬೇಕು ಅಂತ ಆಲೋಚಿಸ್ತಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಸಾಲ ತೀರಲ್ಲ. ಹಾಗೆ ನೀವು ಯಾರಿಗಾದರೂ ಸಾಲ ನೀಡಿದ್ರೂ ಆ ಹಣ ನಿಮಗೆ ವಾಪಸ್ ಬರದಿದ್ರೂ ಸರಿಯೇ, ಅಥವಾ ನೀವು ಯಾರತ್ರನಾರು ಸಾಲ ಮಾಡಿ ಆ ಸಾಲ ತೀರದಿದ್ರೂ ಸರಿಯೇ, ಈ ಪರಿಹಾರ ಮಾಡಿಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ನಿಮಗೆ ಬರುತ್ತೆ. ಅಮ್ಮನವರ ಅನುಗ್ರಹ ಅತಿ ಸುಲಭವಾಗಿ ದೊರಕುತ್ತೆ. ಸಾಲ ಅನ್ನೋದು ಪ್ರತಿಯೊಬ್ಬರಿಗೂ ಇರುವಂತಹದ್ದೇ ಸಹಜವಾಗಿ. ಆದರೆ ಕೆಲವರು ಕೈ ಸಾಲ ಮಾಡಿರ್ತಾರೆ, ಇನ್ನು ಕೆಲವರು ಮನೆ ಸಾಲ, ವಾಹನ ಸಾಲ, ಭೂ ಸಾಲ, ಆಭರಣ ಸಾಲ, ಹೀಗೆ ಬಿಸ್ನೆಸ್ ಸಾಲ, ಈ ರೀತಿ ಯಾವುದೋ ಒಂದು ವಿಧದಲ್ಲಿ ಸಾಲವಿರುತ್ತೆ. ಕೆಲವರಿಗೆ ಸಾವಿರ ಮಟ್ಟದಲ್ಲಿ ಸಾಲವಿದ್ದರೆ ಇನ್ನು ಕೆಲವರಿಗೆ ಲಕ್ಷ ಕೋಟಿಗಳಲ್ಲಿ ಸಾಲವಿರುತ್ತೆ. ಅಂದರೆ ನಮ್ಮ ಯೋಗ್ಯತೆಗೆ ತಕ್ಕ ಹಾಗೆ ನಾವು ಸಾಲ ಮಾಡುವಂತಹದ್ದು ಸಹಜ. ಅಂದರೆ ಕೆಲವೊಮ್ಮೆ ಕೆಲವರು ತಮ್ಮ ಯೋಗ್ಯತೆ ಮೀರಿ ಸಾಲ ಮಾಡುವುದು ಕೂಡ ಉಂಟು. ಹಾಗೆ ಅದನ್ನು ತೀರಿಸಲು ಸಾಧ್ಯವಾಗದೆ ಸಾಕಷ್ಟು ಹಿಂಸೆ ಅನುಭವಿಸುವುದು ಉಂಟು. ಅಂಥವರು ನಂಬಿಕೆಯಿಂದ ಈ ಚಿಕ್ಕ ಪರಿಹಾರವನ್ನು ಮಾಡಿಕೊಳ್ಳಿ ಸಾಕು, ಅದ್ಭುತವಾದಂಥ ರಿಸಲ್ಟ್ ಬರುತ್ತೆ. ಅದನ್ನು ನೀವೇ ನೋಡಿ ಆಶ್ಚರ್ಯ ಪಡ್ತೀರ ಅಂತ ಒಂದು ಅದ್ಭುತವಾದಂತಹ ಪರಿಹಾರವಿದು. ಯಾರಿಗೆಲ್ಲ ಸಾಲವಿದೆಯೋ ಅವರು ಮಂಗಳವಾರ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗತ್ತೆ.
ಈ ನಿಯಮಗಳನ್ನು ಮೀರದಂತೆ ಪಾಲಿಸಿದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಸಾಲ ತೀರೇ ತೀರುತ್ತೆ. ಮಂಗಳವಾರದ ಅಧಿಪತಿ ಕುಜ. ಮಂಗಳವಾರದ ಅಧಿಪತಿ ಅಧಿಪತಿ ಕುಜ ಆಗಿರೋದ್ರಿಂದ ನಾವು ಯಾವುದಾದ್ರೂ ತಪ್ಪು ಮಾಡಿದರೆ ಮತ್ತೆ ಮತ್ತೆ ಅದೇ ಕೆಲಸವನ್ನು ಮಾಡಿಸ್ತಾರೆ. ಅಂದರೆ ಸಾಲ ಮಾಡಿದರೆ ಮತ್ತೆ ಮತ್ತೆ ಸಾಲ ಮಾಡಬೇಕಾಗತ್ತೆ. ಹಾಗಾಗಿ ಎಂತಹ ಪರಿಸ್ಥಿತಿಯಲ್ಲೂ ಮಂಗಳವಾರ ಸಾಲ ಮಾಡಬೇಡಿ. ಮಂಗಳವಾರ ಸಾಧ್ಯವಾದಷ್ಟು ಮಾಡಿರುವ ಸಾಲ ತೀರಿಸಿ. ಸ್ವಲ್ಪ ಸ್ವಲ್ಪ ಆದರೂ ಸರಿಯೇ ಮಂಗಳವಾರ ಸಾಲ ತೀರಿಸ್ತಾ ಬನ್ನಿ. ನೀವೇನಾದರೂ ಮಂಗಳವಾರ ಸಾಲ ಮಾಡಿದ್ರಿ ಅಂದರೆ ಆ ಸಾಲ ಜೀವನ ಪರ್ಯಂತ ತೀರಿಸೋದಕ್ಕೆ ಒದ್ದಾಟ ನಡೆಸಬೇಕಾಗತ್ತೆ. ಹಾಗೆ ನಿಮಗೆ ತುಂಬ ಎಮರ್ಜೆನ್ಸಿ, ಇನ್ನು ಹಣ ಬೇಕೇ ಬೇಕು ಅನ್ನೋ ಪರಿಸ್ಥಿತಿ ಇದ್ದರೆ ಮಾತ್ರ ಸಾಲವನ್ನು ತೆಗೆದುಕೊಳ್ಳಿ ಮಂಗಳವಾರ. ಇಲ್ಲದೇ ಇದ್ದರೆ ಎಂತಹ ಸಂದರ್ಭ ಬಂದಾರೂ ಕೂಡ ನೀವು ಸಾಲವನ್ನು ಮಾಡಬೇಡಿ. ಅಂದರೆ ಏನಾದರೂ ಎಮರ್ಜೆನ್ಸಿ, ಒಂದು ಆಕ್ಸಿಡೆಂಟು, ಇನ್ನೇನೋ ಒಂದು ತೊಂದರೆಗಳಾಯಿತು ಅಂದಾಗ ಮಾತ್ರ ನೀವು ಪರಿಸ್ಥಿತಿ ನಿಮ್ಮ ಕೈ ತಪ್ಪಿದಾಗ ನೀವು ತಗೋಬೋದು. ದೇವರು ನಮ್ಮ ಗ್ರಹಗತಿಗಳಿಗೆ ಕಾರಣದಿಂದ ಗ್ರಹಗತಿಗಳ ಕಾರಣದಿಂದ ಅಂತಹ ಒಂದೊಂದು ಪರಿಸ್ಥಿತಿನ ನಮಗೆ ತಂದು ಬಿಡ್ತಾನೆ. ಅಂಥ ಸಂದರ್ಭದಲ್ಲಿ ನಮ್ಮ ಕೈ ಮೀರಿ ಹೋಗಿರುತ್ತೆ. ಪೂರ್ವ ಕಾಲದಲ್ಲಿ ನಮ್ಮ ಹಿರಿಯರು ಮಂಗಳವಾರದ ತಿಥಿ ದಿನ ಒಂದಷ್ಟು ಆಚರಣೆಗಳನ್ನು ಆಚರಿಸ್ತಾ ಇದ್ರು. ಅಂದರೆ ಒಂದಷ್ಟು ವಿಧಿವಿಧಾನಗಳನ್ನು ಆಚರಿಸ್ತಾ ಇದ್ರು. ಹಾಗಾಗಿ ಅವರು ಸಾಲವನ್ನು ಅಷ್ಟಾಗಿ ಮಾಡ್ತಾ ಇರಲಿಲ್ಲ. ಅದರಲ್ಲೂ ಮಂಗಳವಾರದ ದಿನ ಮಾಡ್ತಾನೆ ಇರಲಿಲ್ಲ. ತಾವು ಸಂಪಾದಿಸಿದ ಹಣದಲ್ಲಿ ನೆಮ್ಮದಿ ಜೀವನವನ್ನು ಅವರು ಕಟ್ಕೊಂಡಿದ್ರು. ಒಂದಷ್ಟು ಹಣವನ್ನು ಸಹ ಕೂಡಿಡ್ತಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಹಾಗಲ್ಲ. ಯಾರಿಗೆ ಸಾಲ ಇಲ್ಲ ಅಂತ ಭೂತಗನ್ನಡಿ ಇದ್ರೆ ಹುಡುಕ್ಬೇಕಾಗತ್ತೆ ಅಷ್ಟೆ. ಅಷ್ಟರ ಮಟ್ಟಿಗೆ ಜನರು ಸಾಲ ಮಾಡಿ ಸಾಲದಿಂದ ನೆಮ್ಮದಿ ಹಾಳು ಮಾಡಿಕೊಂಡಿದ್ದಾರೆ. ಹಾಗೆ ಪೂರ್ವ ಕಾಲದಲ್ಲಿ ನಮ್ಮ ಹಿರಿಯರು ಮಂಗಳವಾರ ಯಾವುದೇ ಕಾರಣಕ್ಕೂ ಕೆಂಪು ವರ್ಣದ ಬಟ್ಟೆ ಧರಿಸ್ತಾ ಇರಲಿಲ್ಲ. ಯಾಕಂದ್ರೆ ಕೆಂಪು ವರ್ಣದ ಬಟ್ಟೆ ಧರಿಸಿದರೆ ಸಾಲ ಮಾಡಬೇಕಾಗತ್ತೆ, ಜೀವನದಲ್ಲಿ ಸಮಸ್ಯೆಗಳು ಬಂದು ಸಾಲ ಬಾಧೆ ಬರುತ್ತೆ ಅಂತ ಅವ್ರು ನಂಬ್ತಾ ಇದ್ರು. ಇದು ಮೂಢನಂಬಿಕೆ ಅನ್ಸಿದ್ರು ಇದು ನಿಜವೇ. ತಲತಲಾಂತರದ ನಂಬಿಕೆಗಳು ಇವರು ಆ ಕಷ್ಟ ನಷ್ಟಗಳನ್ನ ಅನುಭವಿಸ ಅನುಭವಿಸಿದ ನಂತರವಷ್ಟೇ ಪರಿಹಾರ ಕಂಡುಕೊಂಡಿದ್ದಾರೆ. ಅದನ್ನ ಆಚರಿಸಿ ಅಂತಹ ಸಮಸ್ಯೆಗಳಿಂದ ಹೊರಬಂದು ಮುಂದಿನ ಪೀಳಿಗೆಗಳಿಗೆ ಇಂತಹ ಮಾಹಿತಿಗಳನ್ನ ಕೂಡ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಶಾಸ್ತ್ರದ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಷ್ಟೇ ಅಲ್ಲದೆ ಮಂಗಳವಾರ ದೂರ ಪ್ರಯಾಣ ಮಾಡಬಾರ್ದು ಅಂತಾನೆ ಹೇಳಲಾಗುತ್ತೆ. ಯಾವುದೇ ಶುಭ ಕಾರ್ಯ ಮಾಡಬಾರ್ದು. ಅಲ್ಲದೆ ಮಂಗಳವಾರ ಒಂದು ವಿಧಿವಿಧಾನದಲ್ಲಿದ್ದರೆ ಸಾಲ ಎನ್ನುವುದು ತೀರುತ್ತೆ ಎಂದು ಪರಿಹಾರ ಶಾಸ್ತ್ರದಲ್ಲೂ ಕೂಡ ಬರೆದಿಡಲಾಗಿದೆ. ಮಂಗಳವಾರದ ದಿನ ಮನೆ ಶುಭ್ರಗೊಳಿಸಿಕೊಂಡು ಸ್ನಾನಾದಿಗಳನ್ನು ಮುಗಿಸಿ ಈ ಒಂದು ಪರಿಹಾರ ಮಾಡಿಕೊಂಡ್ರೆ ಸಾಕು, ಅದ್ಭುತವಾದಂತಹ ರೀತಿಯಲ್ಲಿ ರಿಸಲ್ಟ್ ನಿಮಗೆ ಸಿಗುತ್ತೆ.
ಹಾಗೆ ಈ ಪರಿಹಾರದಿಂದ ಸಾವಿರಾರು ಜನರು ಸಾಲ ತೀರಿಸಿಕೊಂಡಿದ್ದಾರೆಂದು ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಅಷ್ಟೇ ಅಲ್ಲದೆ ಶಾಸ್ತ್ರಿಗಳು, ವೇದ ಪಂಡಿತರು ಸಹ ಇದನ್ನ ತಿಳಿಸಿದ್ದಾರೆ. ಈ ಒಂದು ಪರಿಹಾರ ಬಹಳ ಪವರ್ಫುಲ್ ಪರಿಹಾರ ಎಂದಿದ್ದಾರೆ. ಒಂದೇ ಸಲ ಈ ಪರಿಹಾರ ಮಾಡಿದ ತಕ್ಷಣ ಸಾಲ ತೀರುತ್ತೆ ಅಂತಲ್ಲ, ನಿಧಾನಗತಿಯಲ್ಲಿ ಆದಷ್ಟು ಬೇಗ ನಿಮ್ಮ ಸಾಲ ತೀರತ್ತೆ ಅಂತ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಈ ಪರಿಹಾರಕ್ಕೆ ಒಂದು ಹಳದಿ ಬಣ್ಣದ ಬಟ್ಟೆ ಬೇಕು, ಚಿಕ್ಕ ಬೆಲ್ಲದ ತುಂಡು, ಹಾಗೆ ಕುಂಕುಮ, ಅರಿಶಿಣ, ಐದು ರು ನಾಣ್ಯ, ಹಾಗೆ ಕಲ್ಲುಪ್ಪು ಅಷ್ಟೇ. ಇದೆಲ್ಲವೂ ಮನೆಯಲ್ಲೇ ಸಿಗುವಂಥವೇ. ಇದಕ್ಕೆ ನೀವು ಹಣ ಖರ್ಚು ಮಾಡಿ ಪರಿಹಾರ ಮಾಡಿಕೊಳ್ಬೇಕು ಅಂತೇನಿಲ್ಲ. ನೀವೇನಾದರೂ ಸ್ನಾನಾದಿಗಳನ್ನ ಮುಗಿಸಿ ದೇವರಿಗೆ ದೀಪ ಹಚ್ಚಿ ಅನಂತರ ಈ ಹಳದಿ ಬಟ್ಟೆಯನ್ನ ನೀವು ತೆಗೆದುಕೊಳ್ಬೇಕಾಗತ್ತೆ. ಹಳೆ ಬಟ್ಟೆ ತೆಗೆದುಕೊಳ್ಬೇಡಿ, ಹೊಸ ಬಟ್ಟೆಯನ್ನ ತೆಗೆದುಕೊಳ್ಳಿ. ಅದನ್ನ ತೊಳೆದು ಒಣಗಿಸಿ ಶುಭ್ರಗೊಳಿಸಿ ಮುಂಚೆಯೇ ಇಟ್ಟುಕೊಳ್ಳಿ. ಈ ಬಟ್ಟೆಯಲ್ಲಿ ಒಂದು ಟೀ ಸ್ಪೂನು ಅಥವಾ ಒಂದು ಟೇಬಲ್ ಸ್ಪೂನಷ್ಟು ಕೂಡ ನೀವು ಉಪ್ಪನ್ನು ಹಾಕ್ಕೊಳ್ಬಹುದು. ಹಾಗೆ ಒಂದು ತುಂಡು ಬೆಲ್ಲ, ಒಂದು ಚಿಕ್ಕದಾದಂಥ ಒಂದು ತುಂಡು ಬೆಲ್ಲವನ್ನು ಹಾಕೊಳ್ಳಿ. ಹಾಗೆ ಐದು ರು ನಾಣ್ಯ, ಅರಿಶಿಣ, ಕುಂಕುಮ ಸ್ವಲ್ಪ ಹಾಕಿ ಇದನ್ನ ಒಂದು ಚಿಕ್ಕ ಮೂಟೆಯನ್ನಾಗಿ ಕಟ್ಟಿ ಯಾವುದೇ ಕಾರಣಕ್ಕೂ ಕೆಂಪು ವರ್ಣದ ಬಟ್ಟೆ ತೆಗೆದುಕೊಳ್ಬೇಡಿ. ಕೆಂಪು ವರ್ಣದ ಬಟ್ಟೆಯಲ್ಲಿ ಮಂಗಳವಾರ ಈ ಪರಿಹಾರ ಮಾಡಿಕೊಂಡ್ರೆ ಅದು ಫಲಿತಾಂಶ ಕೊಡಲ್ಲ. ಹಾಗಾಗಿ ಹಳದಿ ಬಣ್ಣದ ಬಟ್ಟೆಯನ್ನ ತೆಗೆದುಕೊಳ್ಳಿ. ಈ ಚಿಕ್ಕ ಗಂಟು ಕಟ್ಟಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ತಾಯಿಯನ್ನ ಬೇಡಿಕೊಳ್ಳಿ. ನನ್ನ ಸಾಲವೆಲ್ಲ ಆದಷ್ಟು ಬೇಗ ತೀರುವಂತೆ ಮಾಡು ತಾಯಿ ಎಂದು ಭಕ್ತಿಯಿಂದ ಬೇಡಿಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಸಾಲವೆಲ್ಲ ತೀರಿ ಹೋಗುತ್ತೆ. ಹಳದಿ ಅಮ್ಮನವರಿಗೆ ಬಹಳ ಪ್ರಿಯವಾದ ಬಣ್ಣ. ಹಾಗೆ ನಾಣ್ಯದಿಂದ ಪರಿಹಾರ ಮಾಡಿಕೊಡುವುದರಿಂದ ಅದ್ಭುತ ಫಲಿತಾಂಶ ಬರುತ್ತೆ. ಇನ್ನು ಉಪ್ಪು ನಮಗಿರುವ ನೆಗೆಟಿವಿಟಿ, ದುಷ್ಟಶಕ್ತಿಗಳನ್ನೆಲ್ಲ ಹೋಗಲಾಡಿಸುತ್ತೆ. ಅಷ್ಟೇ ಅಲ್ಲದೆ ಧನಾಕರ್ಷಣೆ ಕೂಡ ಮಾಡುತ್ತೆ, ಮತ್ತೆ ಸಾಲ ಆಗದಂತೆ ತಡೆಯುತ್ತೆ. ಹಾಗೆ ಬೆಲ್ಲವೂ ಕೂಡ ಸಾಲ ತೀರಿಸಲು ಉಪಯೋಗವಾಗುತ್ತೆ, ಹಣವನ್ನ ಆಕರ್ಷಿಸುತ್ತೆ. ಹಾಗಾಗಿ ಈ ಸಾಲ ತೀರುವಂತಹ ಒಂದು ಅದ್ಭುತವಾದಂಥ ಪರಿಹಾರ ಅಂತಾನೆ ಹೇಳಲಾಗುತ್ತೆ. ಬೆಲ್ಲದ ತುಂಡನ್ನ ಉಪಯೋಗಿಸೋದ್ರಿಂದ ತುಂಬಾನೇ ನಮಗೆ ಲಾಭಕಾರಕ, ಸಾಲ ತೀರಿಸೋದಕ್ಕೆ ತುಂಬಾನೇ ಒಂದು ಶುಭಪ್ರದಾಯಕ ಅಂತಾನೆ ಹೇಳ್ತಾರೆ. ಹಾಗೆ ಕುಂಕುಮ ಅರಿಶಿಣ ಮಂಗಳಕರವಾದಂಥದ್ದು. ಎಂತಹ ಪೂಜೆಗಳು ತಂತ್ರಗಳನ್ನು ಸಿದ್ಧಿಸಲು ಈ ವಸ್ತುಗಳು ಬೇಕೇ ಬೇಕು. ಹಾಗಾಗಿ ಇದನ್ನ ಸ್ವಲ್ಪ ಹಾಕಿ ಗಂಟು ಕಟ್ಟಿ ಈ ಸಾಲ ತೀರಲು, ಈ ಸಾಲದಿಂದ ಸಾಕಷ್ಟು ತೊಂದರೆ ಅನುಭವಿಸ್ತಿದ್ದೀನಿ, ಈ ಸಾಲದಿಂದ ಮುಕ್ತಿ ಕೊಡು ತಾಯಿ ಎಂದು ನಿಮ್ಮ ಸಂಕಲ್ಪವನ್ನ ತಾಯಿ ಲಕ್ಷ್ಮೀ ದೇವಿಯ ಮುಂದೆ ಹೇಳ್ಕೊಳ್ಳಿ.
ಅನಂತರ ಈ ಚಿಕ್ಕ ಮೂಟೆಗೆ ನಮಸ್ಕರಿಸಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಡಿ. ಹಾಗೆ ಆ ರಾತ್ರಿ ಪೂರ್ತಿ ಆ ಮೂಟೆಯನ್ನ ಆ ತಾಯಿ ಫೋಟೋ ಮುಂದೆ ಇಡಿ. ಮರುದಿನ ಬೆಳಗ್ಗೆ ಅಂದರೆ ಬುಧವಾರ ಸ್ನಾನ ಮಾಡಿ ದೇವರಿಗೆ ಪೂಜೆ ಮುಗಿಸಿ ಈ ಚಿಕ್ಕ ಮೂಟೆಯನ್ನ ತೆಗೆದುಕೊಂಡು ಹೋಗಿ ಯಾವುದಾದರೂ ದೇವತಾ ವೃಕ್ಷವಿರುತ್ತೆ ಅಲ್ವಾ, ಅಂದರೆ ಅಶ್ವತ್ಥ ಮರವಾಗಿರಲಿ, ಬೇವಿನ ಮರ ಆಗಿರಲಿ, ಬಿಲ್ವಪತ್ರೆ ಮರ ಆಗಿರಲಿ, ಬಿಳಿ ಎಕ್ಕದ ಗಿಡ ಆದರೂ ಕೂಡ ಸರಿ. ಇದ್ಯಾವುದು ಸಿಗದಿದ್ರೆ ನೆಲ್ಲಿಕಾಯಿ ಮರ, ಮಾವಿನ ಮರವಾದರೂ ಕೂಡ ಸರಿ. ಈ ಮರದ ಟೊಂಗೆಗೆ ಈ ಮೂಟೆ ಕಟ್ಟಿ, ಸಿಗದಿದ್ರೆ ಬುಡಕ್ಕೆ ಒಂದು ಹಳದಿ ದಾರ ತೆಗೆದುಕೊಂಡು ಹೋಗಿ ಈ ಮೂಟೆ ಕಟ್ಟಿ, ಇಲ್ಲದಿದ್ರೆ ಆ ಬುಡದ ಕೆಳಗೆ ಇಡಿ, ಅಂದರೆ ಮರಕ್ಕೆ ತಾಗುವಂತೆ ಇಡಿ. ಈ ಪರಿಹಾರ ಒಂದು ವಾರ ಮಾಡಬೇಕು ಅಂತೇನಿಲ್ಲ, ಮೂರು ವಾರ ಅಥವಾ ಐದು ವಾರ ನಿಮಗೆ ಪರಿಹಾರ ಆದಷ್ಟು ಬೇಗ ಆಗುವಂತೆ ಮಾಡ್ಕೊಳ್ಳಿ. ಅಂದರೆ ಐದು ವಾರ ಮೂರು ವಾರ ಮಾಡಿದರೆ ಖಂಡಿತವಾಗಿಯೂ ಅತಿ ಶೀಘ್ರದಲ್ಲಿ ನಿಮಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಆದರೂ ನಿಮ್ಮ ಸಂಪೂರ್ಣ ಸಾಲ ತೀರಬೇಕೆಂದರೆ ಮೂರು ವಾರನಾದರೂ ನೀವು ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಬಂದೇ ಬರುತ್ತೆ. ಒಂದು ವಾರ ಮಾಡಿಬಿಟ್ಟು ಕೆಲವೊಮ್ಮೆ ನಮ್ಮ ಗ್ರಹಗತಿ ಸರಿ ಇಲ್ಲ ಅಂದರೆ ಪರಿಹಾರದಲ್ಲಿ ಆಲಸ್ಯವಾಗಬಹುದು ಅಷ್ಟೇ. ಆದರೆ ಮೂರು ವಾರ ಅಥವಾ ಐದು ವಾರ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಬಂದೇ ಬರುತ್ತೆ. ಅಮ್ಮನವರ ಅನುಗ್ರಹ, ಪ್ರಕೃತಿ ಅನುಗ್ರಹ, ಗ್ರಹಗಳು ಸಹ ಅನುಕೂಲಕರವಾಗಿ ನಮಗೆ ತಪ್ಪದೆ ಫಲಿತಾಂಶ ಬರುವಂತೆ ಮಾಡುತ್ತೆ. ಒಂದೇ ಸರಿ ಸಾಲ ತೀರದಿದ್ರೂ ಸ್ವಲ್ಪ ಸ್ವಲ್ಪವಾದರೂ ಸಾಲ ತೀರಿಸುವ ಯೋಗ ಬರುತ್ತೆ. ಅಂದರೆ ಒಂದು ಒಂದು ಹತ್ತು ಸಾವಿರ ಇರುವಂಥ ಜಾಗದಲ್ಲಿ ಒಂದು ಐದು ಸಾವಿರನಾದರೂ ತೀರುವಂತೆ ಆಗುತ್ತೆ. ಸ್ವಲ್ಪ ಸ್ವಲ್ಪ ಸಾಲ ತೀರುವಂತೆ ಅವಕಾಶ ಇರುತ್ತೆ. ನಂಬಿಕೆಯಿಂದ ಈ ಪರಿಹಾರವನ್ನು ನಾವು ಮಾಡ್ಕೊಳ್ಬೇಕಾಗತ್ತೆ. ಸಾಲ ತೀರುವುದಷ್ಟೇ ಅಲ್ಲದೆ ಮಾನಸಿಕ ನೆಮ್ಮದಿ ಸಿಗತ್ತೆ, ಆದಾಯ ಹೆಚ್ಚಾಗುತ್ತೆ, ದಿನದಿಂದ ದಿನಕ್ಕೆ ಧನಾಭಿವೃದ್ಧಿ ಆಗತ್ತೆ. ಜನ್ಮದಲ್ಲಿ ಸಾಲ ಮಾಡುವ ಪರಿಸ್ಥಿತಿ ಯಾವತ್ತೂ ಕೂಡ ಬರೋಲ್ಲ. ಹಾಗೆ ಇನ್ನೊಂದು ನೀವು ಗಮನಿಸಬೇಕಾಗಿದ್ದು, ಈ ಪರಿಹಾರ ಮಾಡಿದ ಮೇಲೆ ಯಾರಿಗೂ ಕೂಡ ತಿಳಿಸ್ಬೇಡಿ, ಗುಟ್ಟಾಗಿ ಮಾಡಿ. ಮನೆಯ ಸದಸ್ಯರಿಗೂ ಸಹ ತಿಳಿಸ್ಬೇಡಿ. ತಿಳಿಸಿದರೆ ಈ ಪರಿಹಾರ ಸಿದ್ಧಿಸೋಲ್ಲ. ಹಾಗಾಗಿ ಯಾರಿಗೂ ತಿಳಿದಂತೆ ಈ ಪರಿಹಾರ ಮಾಡಿಕೊಳ್ಳಿ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಖಂಡಿತವಾಗಿಯೂ ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಸಾಲವೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಭಕ್ತಿ ಶ್ರದ್ಧೆಯಿಂದ ಈ ಒಂದು ಚಿಕ್ಕ ಗಂಟನ್ನು ನೀವು ದೇವತಾ ವೃಕ್ಷದ ಕೆಳಗಡೆ ಕಟ್ಟಿದರೆ ಸಾಕು, ಖಂಡಿತ ಅದ್ಭುತವಾದಂಥ ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗುತ್ತೆ. ಧನಾಭಿವೃದ್ಧಿ ಯಥೇಚ್ಛವಾಗಿ ಆಗ್ತಾ ಹೋಗುತ್ತೆ. ಜನ್ಮದಲ್ಲಿ ಸಾಲ ತಿ ಮಾಡುವಂಥ ಯೋಗ ನಿಮ್ಗೆ ಬರೋದಿಲ್ಲ ಸ್ನೇಹಿತರೆ. ನಂಬಿಕೆಯಿಂದ ಮಾಡ್ಕೊಳ್ಳಿ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.